I A S no doubt is a very aspiration career. Civil ಸರ್ವೀಸ್ಗೆ ಯಾವುದೇ ಸ್ಟೂಡೆಂಟ್ ಆಗಲಿ, ವ್ಯಕ್ತಿ ಆಗಲಿ, ನಾನು ಪರೀಕ್ಷೆ ತಗೋಬೇಕು ಅಂದರೆ ನಾನು ಹೇಳೋದು ರೂಲ್ ನಂಬರ್ ಒಂದೇನು ಅಂದರೆ, ನಿಮಗೆ ಓದೋದಕ್ಕೆ ಭಯಂಕರವಾದ ಆಸಕ್ತಿ ಇರಬೇಕು.
ಹ್ಮ್
ನಾವು ಬರೀ ದೇವಸ್ಥಾನದ ಕಳಶ ತೋರಿಸ್ತಾ ಇದ್ದೀವಿ, ಬಟ್ ಆ ದೇವಸ್ಥಾನ ಅಲ್ಲಿವರೆಗೂ ಕಟ್ಟಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅನ್ನೋದ್ರ ಬಗ್ಗೆ ಬಹುಶಃ ಒಂದು ಅವೇರ್ನೆಸ್ ಇಲ್ಲ ಮಕ್ಕಳಲ್ಲಿ, ಅದು ಎಸ್ಪೆಷಲಿ ಈಗಿನ ಜನ್ರೇಷನ್.
ಹ್ಮ್ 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 ಎಷ್ಟು ಕಷ್ಟ ಇದೆ. ಹ್ಮ್ ಹ್ಮ್ ಹ್ಮ್
ಈ ಚುರ್ಮುರಿ ಬೊಂಡ ಪ್ಲೇಟ್ ಹಾಕೊಂಡ್ಮೇಲೆ ಆ ನ್ಯೂಸ್ ಪೇಪರ್ ಇರುತ್ತಲ್ಲ, ಅದರಲ್ಲೂ ಏನಿದೆ ಅಂತ ಓದೋಷ್ಟು ಕುತೂಹಲ ನಿಮ್ಮಲ್ಲಿದೆ ಅಂದರೆ ನೀವು ಖಂಡಿತವಾಗಿ ನೀವು ಸೀರಿಯಸ್ ಆಗಿ ಅಟೆಂಪ್ಟ್ ಮಾಡ್ಬೋದು.
ಹ್ಮ್ ಹ್ಮ್ ಓಹ್. ಹ್ಮ್ ಹ್ಮ್
ಕೋಚಿಂಗ್ ಇಲ್ದಲೇ ಫಸ್ಟ್ ಅಟೆಂಪ್ಟಲ್ಲೇ ಪಾಸ್ ಆಗಿರೋ ಉದಾಹರಣೆಗಳು ಹಲವಾರು ಇದೆ. ಯಾಕೆ ಸಿವಿಲ್ ಸರ್ವಿಸ್ನ ಕ್ಯಾಶುಯಲ್ ಆಗಿ ಅಟೆಂಪ್ಟ್ ಮಾಡೋ ಒಂದು ಮನಸ್ಥಿತಿ ಇದ್ರೆ ಮಾಡದೇ ಇರೋದೇ ಉತ್ತಮ.
ಓಕೆ.
ಯಾಕಂದ್ರೆ it's not a lottery, ಸುಮ್ಮನೆ ಬರ್ದೇ ಆಗೋಯ್ತು ಅನ್ನೋ ಅನ್ನೋ ಥರದ ಪರೀಕ್ಷೆ ಅಲ್ವೇ ಅಲ್ಲ, ಅದೊಂಥರ ತಪಸ್ಸಿದ್ದ ಹಾಗೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಆಸ್ಪಿರೇಷನಲ್ ಗೋಲು, ತುಂಬ ಕಾಂಪಿಟೇಟಿವ್ ಪರೀಕ್ಷೆ ಆದ್ರಿಂದ ನಿಮ್ಮ ಮಕ್ಕಳಲ್ಲಿ ಎಷ್ಟೇ ಕ್ಷಮತೆ ಇದ್ರೂ there is also a chance factor.
ಹ್ಮ್ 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 ಎಲ್ರಿಗೂ ನಮಸ್ಕಾರ, ಕರಿಯರ್ ಡೆಸ್ಕ್ಗೆ ಸ್ವಾಗತ. ನಾನು ಶಾಲಿನಿ ಮಂಜುನಾಥ್. ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ಒಬ್ಬರು ಪ್ರಶ್ನೆಯನ್ನು ಕೇಳಿದರು ನಮಗೆ, ಒಬ್ಬರು ಪೇರೆಂಟ್. ಅಟ್ ಪ್ರೆಸೆಂಟ್ ನನ್ನ ಮಗ ಈಗ ಗ್ರ್ಯಾಜುಯೇಷನ್ ಮಾಡ್ತಿದ್ದಾರೆ. ಸೊ ಅವ್ರಿಗೆ I A S ಮಾಡಬೇಕು ಅನ್ನುವಂಥ ಆಸೆ ಇದೆ. ಈ ಕುರಿತಾಗಿ ಈ ಸಬ್ಜೆಕ್ಟನ್ನು ತಗೊಂಡು ದಯವಿಟ್ಟು ಕಾರ್ಯಕ್ರಮನ ಮಾಡಿಕೊಡಿ ಅಂತ ಹೇಳಿ ರಿಕ್ವೆಸ್ಟನ್ನು ಕಳಿಸಿದ್ರು. ಸೊ ಹಾಗಾಗಿ ಇವತ್ತಿನ ವಿಷಯ ಬಂದು I A ಎಸ್ಗೆ ಯಾವ ರೀತಿ ಪೂರ್ವ ತಯಾರಿಯನ್ನು ಮಾಡ್ಕೊಳ್ಬೇಕಾಗತ್ತೆ, ಕೋಚಿಂಗ್ ಸೆಂಟರ್ ಬೆಸ್ಟಾ ಅಥವಾ ಹೇಗಿರಬೇಕು ನಮ್ಮ ತಯಾರಿ, ಇದ್ರ ಬಗ್ಗೆ ಮಾತನಾಡಲಿಕ್ಕೆ ಎಂದಿನಂತೆ ನಮ್ಮ ಜೊತೆಗಿದ್ದಾರೆ ಮೈ ಕರಿಯರ್ ಲ್ಯಾಬ್ ಫೌಂಡರ್ ಹಾಗೂ career counsellor professor Shankar Bellur ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಿಮಗೆ ಗೊತ್ತಿರೋ ಹಾಗೇನೆ ಒಬ್ರು ಪೇರೆಂಟ್ ನಮಗೊಂದು ಪ್ರಶ್ನೆಯನ್ನ ಕಳಿಸಿದ್ರು ಕರಿಯರ್ ಡೆಸ್ಕ್ ಮೂಲಕ. ಈ ಒಂದು ಪ್ರಶ್ನೆಗೆ ದಯವಿಟ್ಟು ನಮಗೆ ತಿಳಿಸ್ಕೊಡಿ, ಒಂದು ಕ್ಲಾರಿಟಿನ ಕೊಡಿ ಅಂತ ಹೇಳಿ. ಅವರ ಮಗ ಈಗ ಸದ್ಯಕ್ಕೆ ಡಿಗ್ರಿ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ I A S officer ಆಗಬೇಕು ಅನ್ನುವಂಥ ಆಸೆ ಮಗನಿಗೆ. ಸೊ ಯಾವ ರೀತಿ ಇರಬೇಕು ಪ್ರಿಪ್ರೇಷನ್?
ಇಲ್ಲ, ತುಂಬ ಒಳ್ಳೆ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರವಾಗಿ ಎರಡು ವಿಚಾರ ಹೇಳ್ಬಿಡ್ತೇನೆ. ಮೊದಲನೇದು ತಯಾರಿ ಹೇಗೆ ಮಾಡ್ಕೋಬೇಕು ಅನ್ನೋದು, ಮತ್ತು ಎರಡನೇದು ಅದನ್ನು ಮೊದಲು ಹೇಳಿ ಆಮೇಲೆ ತಯಾರಿ ಬಗ್ಗೆ ಮಾತಾಡ್ತೀನಿ.
ಓಕೆ ಓಕೆ
ಎರಡನೇ ವಿಚಾರ ಯಾಕೆ ಮೊದಲು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಎರಡು ವರ್ಷದ ಹಿಂದೆ ನನ್ನ ಹತ್ರ ಇದೇ ಮೈಸೂರು ಜೆ ಸಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ಓದಿದ ಒಬ್ಬ ವಿದ್ಯಾರ್ಥಿನಿ ನನ್ನ ಹತ್ರ ಕೌನ್ಸಿಲಿಂಗ್ ಬಂದಿತ್ತು.
ಓಕೆ
ಆ ಹುಡುಗಿದು ಏನು ವಿಚಾರ ಇತ್ತು ಅಂದರೆ, ನಾನು I A S ಆಫೀಸರೇ ಆಗಬೇಕು ಅಂತ.
ಹ್ಮ್ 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 ಹ್ಮ್
ಸೊ ಇಂಜಿನಿಯರಿಂಗ್ ಆದಮೇಲೆ ನಾಲ್ಕು ವರ್ಷ ಸತತವಾಗಿ ಪ್ರಿಲಿಮಿನರೀಸ್ ಬರ್ದಿದ್ದಾಳೆ.
ಹ್ಮ್ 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 ಹ್ಮ್
ಪ್ರಿಲಿಮಿನರೀಸ್ ಕ್ಲಿಯರ್ ಆಗಲಿಲ್ಲ. ನನಗೆ ಆಕೆ ಸ್ಕೋರ್ಗಳು ಕೂಡ ತೋರಿಸೋದು, ಅವಳು ತುಂಬ ಕಮ್ಮಿ ಅಂತರದಲ್ಲಿ ಪ್ರತಿ ಸಲಿನೂ ಕ್ಲಿಯರ್ ಮಾಡೋಕ್ಕಾಗಿಲ್ಲ ಪ್ರಿಲಿಮಿನರೀಸ್.
ಓಕೆ ಓಕೆ
ಈಗೇನಾಯಿತು, ಮಧ್ಯಮ ವರ್ಗದ ಜನ ಇಪ್ಪತ್ತೆರಡಕ್ಕೆ ಇಂಜಿನಿಯರಿಂಗ್ ಮುಗಿಯುತ್ತೆ, ನಾಲ್ಕು ವರ್ಷ ಇದಕ್ಕೆ ಇನ್ವೆಸ್ಟ್ ಮಾಡಿದ್ರು ಪ್ರಿಪ್ರೇಷನ್ಗೆ, ನಾಲ್ಕು ವರ್ಷನೂ ಕ್ಲಿಯರ್ ಆಗಲಿಲ್ಲ.
ಹ್ಮ್ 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 ಹ್ಮ್
ಈಗ ಹುಡುಗಿ ಇಪ್ಪತ್ತಾರು ವರ್ಷ ಆಗಿದೆ.
ಓಕೆ.
ಈಗ ಸಡನ್ ಆಗಿ ಅವರ ತಾಯಿ ಸಿಂಗಲ್ ಪೇರೆಂಟ್, ಅವ್ರಿಗೊಂದು ಆತಂಕ ಅಂದರೆ ನಾನು ನನ್ನ ಮಗಳನ್ನ ಮದುವೆನೂ ಮಾಡಲಿಲ್ಲ, ಮತ್ತು ಅವಳ ಕರಿಯರ್ ವೈಸಲ್ಲೂ ಅವಳಿಗೆ she has not gone anywhere ಅಂತ, ಬರೀ ಪ್ರಿಪ್ರೇಷನಲ್ಲೇ ಆಗೋಯ್ತು, ಯಾ ಒಂದು ಅಟೆಂಪ್ಟು ಆಗಲಿಲ್ಲ.
ಹ್ಮ್ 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 ಯಾವುದ್ರಲ್ಲೂ ಸೆಟಲ್ ಆಗಲಿಲ್ಲ.
ಹಾಗಾಗಿ ತಾಯಿಗೆ ಒಂದು ಆತಂಕ ಶುರು ಆಯಿತು. ಹಾಗೆ ತಾಯಿ ಮಗಳು ನನ್ನ ಹತ್ರ ಕೌನ್ಸಿಲಿಂಗಿಗೆ ಬಂದಿದ್ರು, ಮುಂದೆ ಏನು ಮಾಡ್ಬೋದು ಇವಳು ಅಂತ.
ಹ್ಮ್ ಹ್ಮ್
ಯಾಕೆ ಈ ಉದಾಹರಣೆ ಕೊಟ್ಟೆ ಅಂದರೆ, I A S no doubt is a very aspiration career.
Definitely.
ಪ್ರತಿಯೊಬ್ಬರಿಗೂ ಅದೊಂದು ದೊಡ್ಡ ಕನಸು. ಯಾಕೆಂದರೆ ನಮ್ಮ ಸಿನಿಮಾಗಳಲ್ಲೂ ಅದನ್ನು ವೈಭವೀಕರಿಸಿ ತೋರಿಸ್ತಾರೆ.
ಹ್ಮ್ ಹ್ಮ್ ಹೌದು ಹೌದು.
ಒಬ್ಬ ಡಿ ಸಿ ಅಂದರೆ ಇಡೀ ಇಡೀ ಜಿಲ್ಲೆನ ಕಂಟ್ರೋಲ್ ಮಾಡ್ತಾರೆ ಆಡಳಿತಗಾರರಾಗಿ ಅಂತ. ಬಟ್ ಎಲ್ಲೋ ಒಂದು ಕಡೆ ನಾವು ಏನನ್ನು ಮರಿತಿದ್ದೀವಿ ಅಂದರೆ, ನಾವು ಬರೀ ದೇವಸ್ಥಾನದ ಕಳಶ ತೋರಿಸ್ತಾ ಇದ್ದೀವಿ, ಬಟ್ ಆ ದೇವಸ್ಥಾನ ಅಲ್ಲಿವರೆಗೂ ಕಟ್ಟಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅನ್ನೋದ್ರ ಬಗ್ಗೆ ಬಹುಶಃ ಒಂದು ಅವೇರ್ನೆಸ್ ಇಲ್ಲ ಮಕ್ಕಳಲ್ಲಿ, ಅದು ಎಸ್ಪೆಷಲಿ ಈಗಿನ ಜನ್ರೇಷನ್.
ಹ್ಮ್ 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 ಎಷ್ಟು ಕಷ್ಟ ಇದೆ. ಹ್ಮ್ ಹ್ಮ್ ಹ್ಮ್
ಮತ್ತು ಎರಡನೇದು ನಮಗೆಲ್ಲ ಗೊತ್ತಿದೆ, I A ಎಸ್ಗೆ ಪ್ರತಿ ವರ್ಷ ಪರೀಕ್ಷೆ ಕಂಡಕ್ಟ್ ಆಗುತ್ತೆ. ಅಂದರೆ ಸಿವಿಲ್ ಸರ್ವಿಸ್ ಅಂತ ಒಟ್ಟಾಗಿ I A S ಮಾತ್ರ ಅಲ್ಲ, I A S, I P S, I F S, I R S, ಈ ಥರ ಸೆಂಟ್ರಲ್ ಗೌರ್ಮೆಂಟ್ ಹಲವಾರು ಡಿಪಾರ್ಟ್ಮೆಂಟ್ ಏನಿದೆ ಅದು ಎಲ್ಲ ಕ್ಲಾಸ್ ಎ ವೇಕೆನ್ಸೀಸ್ಗೆ ಒಟ್ಟಾಗಿ ಪರೀಕ್ಷೆ ಸಿವಿಲ್ ಸರ್ವಿಸ್ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಇದನ್ನು ಯು ಪಿ ಎಸ್ ಸಿ ಪ್ರತಿ ವರ್ಷ ಕಂಡಕ್ಟ್ ಮಾಡ್ತಾರೆ. ಸಾಮಾನ್ಯವಾಗಿ ವೇಕೆನ್ಸಿ ಎಷ್ಟಿರುತ್ತೆ? ಅರೌಂಡ್ ತೌಸಂಡ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಸಾವಿರ ವೇಕೆನ್ಸೀಸ್ಗೆ ನಿಮಗೆ ಲಕ್ಷಾಂತರ ಜನ ಅಪ್ಲೈ ಮಾಡಿರ್ತಾರೆ.
ಅಪ್ಲೈ ಮಾಡಿರ್ತಾರೆ.
ಆ ಈ ಲಕ್ಷಾಂತರ ಜನದಲ್ಲಿ ಮುಕ್ಕಾಲು ಪಾಲು ಅಥವಾ ಅದಕ್ಕೂ ಹೆಚ್ಚಿಗೆನೆ ಕೋಚಿಂಗಿಗೆ ಸೇರ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಕಾಲದಲ್ಲಿ Delhi was the only place. U P S C civil service coaching ಅಂದರೆ ಡೆಲ್ಲಿಗೆ ಹೋಗೋರು ಮಕ್ಕಳು, ಯಾವಾಗ ಗ್ರ್ಯಾಜುಯೇಷನ್ ಆದಮೇಲೆ.
hmm hmm
ಆಮೇಲೆ ಬೇರೆ ಬೇರೆ ಕಡೆನೂ ಸುಮಾರು ಕೋಚಿಂಗ್ ಸೆಂಟರ್ಗಳು ಬಂತು. ಈಗ ಬೆಂಗಳೂರು ಅಥವಾ ಮೈಸೂರಿನಲ್ಲೂ ಇರ್ಬೋದು ಸಿವಿಲ್ ಸರ್ವಿಸ್ ಕೋಚಿಂಗ್.
ಹ್ಮ್ ಹ್ಮ್
ಈಗ ನನಗೆ ಆ ಪೋಷಕರಿಗೆ ಒಂದೇ ಮೊದಲನೇ ವಿಚಾರ ಏನು ಹೇಳಬೇಕು ಅಂದರೆ, ಇದು ಆಸ್ಪಿರೇಷನಲ್ ಗೋಲು, ತುಂಬ ಕಾಂಪಿಟೇಟಿವ್ ಪರೀಕ್ಷೆ ಆದ್ದರಿಂದ ನಿಮ್ಮ ಮಕ್ಕಳಲ್ಲಿ ಎಷ್ಟೇ ಕ್ಷಮತೆ ಇದ್ರೂ there is also a chance factor.
ಹ್ಮ್ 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 ಹ್ಮ್
ಯಾಕೆಂದರೆ ಸಾವಿರ ವೇಕೆನ್ಸೀಸ್ಗೆ ನಿಮ್ಗೆ ಲಕ್ಷಾಂತರ ಜನ ಅಂದರೆ ಅಲ್ಲಿಗೆ ಸ ನಿಮಗೆ ಸಾವಿರದಲ್ಲಿ ಒಬ್ಬರು ಮಾತ್ರ ಸೆಲೆಕ್ಟ್ ಆಗೋ ಚಾನ್ಸ್ ಇರೋದು, ಇನ್ನು ಒಂಬೈನೂರ ತೊಂಬತ್ತೊಂಬತ್ತು ಜನ ರಿಜೆಕ್ಟ್ ಆಗ್ತಾರೆ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಇದಕ್ಕೆ ತುಂಬ ಶ್ರಮ ಬೇಕು ಮತ್ತು ಸತತ ಪರಿಶ್ರಮ ಬೇಕು.
ಹ್ಮ್ ಹ್ಮ್
Consistent in efforts is very very important. ಈ ಕನ್ಸಿಸ್ಟೆನ್ಸಿ ಇಲ್ಲ ಅಂದರೆ ಏನಾಗುತ್ತೆ, ಒಂದಷ್ಟು ದಿನ ಓದ್ತಾರೆ, ಆಮೇಲೆ ಆಸಕ್ತಿ ಕಳ್ಕೊತಾರೆ, ತಿರ್ಗಾ ಇನ್ಯಾವಾಗಲೂ ಓದ್ತಾರೆ. ಈ ಥರ ಓದೋದ್ರಿಂದ ಇಂಥ ಟಫ್ ಕಾಂಪಿಟೇಟಿವ್ ಪರೀಕ್ಷೆನ ಪಾಸ್ ಮಾಡೋ ಚಾನ್ಸಸ್ಸೇ ಇಲ್ಲ.
ಇಲ್ಲ.
ಮತ್ತು ಇನ್ನೊಂದು ಕಡೆ ನಾವೇನು ನೋಡ್ತಿದ್ದೀವಿ ಅಂದರೆ, ನ್ಯೂಸ್ ರಿಪೋರ್ಟ್ಗಳಲ್ಲಿ ನೋಡಿದ್ದೀವಿ, ಸಾಮಾನ್ಯವಾಗಿ ಡಿಗ್ರಿನಲ್ಲಿ ಆರ್ಡಿನರಿ ಪಾಸ್ ಆಗಿರೋರು,
ಹ್ಮ್ ಹ್ಮ್
ಆದರೆ ಯಾವ ಕೋಚಿಂಗು ಇಲ್ಲದೆ ಮೊದಲನೇ ಅಟೆಂಪ್ಟ್ನಲ್ಲೇ ಸಿವಿಲ್ ಸರ್ವಿಸ್ ಪಾಸ್ ಆಗಿರೋ ಸುಮಾರು ಕೇಸ್ ಸ್ಟಡೀಸು ನನಗೆ ಬಂದಿದೆ.
ಹ್ಮ್ ಹ್ಮ್
ನಾವು ನೋಡಿದ್ದೀವಿ, ಪ್ರೆಸ್ ರಿಪೋರ್ಟಲ್ಲಿ ನೋಡಿದ್ದೀವಿ.
ಹ್ಮ್ ಹ್ಮ್
ಈಗ ಪ್ರಶ್ನೆ ಏನು ಬರುತ್ತೆ ಅಂದರೆ, ಕೋಚಿಂಗ್ ಹೋದರೆ ನನಗೆ ಪಾಸ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆಯಾ ಅಥವಾ ನಾನಾಗಿ ನಾನೇ ಓದ್ಕೊಂಡ್ರೆ ಚಾನ್ಸಸ್ ಜಾಸ್ತಿ ಇದೆಯಾ? ಇದಕ್ಕೆ ಫಿಕ್ಸ್ಡ್ ಫಾರ್ಮುಲಾ ಅಂತ ಏನೂ ಇಲ್ಲ.
ಓಕೆ.
ಯಾಕೆ ಅಂದರೆ ನಾನು ಹೇಳ್ತೀನಿ, ಸಿವಿಲ್ ಸರ್ವೀಸ್ಗೆ ಯಾವುದೇ ಸ್ಟೂಡೆಂಟ್ ಆಗಲಿ ವ್ಯಕ್ತಿ ಆಗಲಿ ನಾನು ಪರೀಕ್ಷೆ ತಗೋಬೇಕು ಅಂದರೆ ನಾನು ಹೇಳೋದು ರೂಲ್ ನಂಬರ್ ಒಂದೇನು ಅಂದರೆ, ನಿಮಗೆ ಓದೋದಕ್ಕೆ ಭಯಂಕರವಾದ ಆಸಕ್ತಿ ಇರಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ತಮಾಷೆಗೆ ಇದು ಹೇಗೆ ಹೇಳ್ತೀನಿ ಅಂದರೆ, ಬಹುಶಃ ಚಿಕ್ಕ ಮಕ್ಳಿಗೆ ಹೇಳ್ತೀನಿ. ಯಾಕಂದ್ರೆ ನಾನು ಹಲವಾರು ಕಡೆ ಮಕ್ಳ ಜೊತೆ ಇಂಟ್ರಾಕ್ಟ್ ಮಾಡಿದಾಗ ಸ್ಕೂಲ್ಗಳಿಗೆ ಹೋಗಿ ಸಾಮಾನ್ಯ ನಾ ಎಲ್ಲರೂ I A S officer, especially rural ಬೆಲ್ಟಲ್ಲಿ, ಈ ಹಳ್ಳಿಗಳಲ್ಲಿ ಇದು ತುಂಬ ಈಗಲೂ ಒಂಥರ ದೊಡ್ಡ ಆಸೆ, ಮಹದಾಸೆ, ನಾನು I A S officer ಆಗಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಆ ಮಗುನ ಕೇಳ್ತೀನಿ, ನೀನು ಶಾಲಾ ಪಠ್ಯ ಪುಸ್ತಕ ಬಿಟ್ಟು ಬೇರೆ ಪುಸ್ತಕ ಓದೋ ಹವ್ಯಾಸ ನಿಂಗಿದೆಯಾ?
ಹ್ಮ್ ಹ್ಮ್ ಹ್ಮ್
ನ್ಯೂಸ್ ಪೇಪರ್ ಓದ್ತೀಯಾ ನೀನು? ನ್ಯೂಸ್ ಪೇಪರ್ ಓದೋದಿಲ್ಲ, ಬೇರೆ ಪುಸ್ತಕಗಳು ಅಂದರೆ ಪಠ್ಯೇತರ ಪುಸ್ತಕಗಳು ಓದ್ತೀಯಾ?
ಹಾಂ ಹಾಂ
ಅದೂ ಇಲ್ಲ. ನಂಗೆ ಬೇರೆ ಓದೋ ಹವ್ಯಾಸ ಇಲ್ಲ. ಟೆಕ್ಸ್ಟ್ ಯಾಕೆ ಓದ್ತೀನಿ ಅಂದರೆ ಟೆಸ್ಟು ಎಕ್ಸಾಮ್ ಬರಿಬೇಕಲ್ಲ, ಅದಕ್ಕಷ್ಟೇ ಓದ್ತೀನಿ.
ಹೌದು, ಎಕ್ಸಾಮ್ ಪಾಸ್ ಮಾಡಬೇಕು.
ಅಲ್ಲಿಗೆ ನಿಮ್ಮ ಈ ಸೀಮಿತ ಆಸಕ್ತಿ ಏನಿದೆ ಇದು ಕೇವಲ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು ಅಂತ ಮಾತ್ರ ಇರೋ ಮಕ್ಕಳಿಗೆ ನಾನು ಹೇಳ್ತೀನಿ, ಖಂಡಿತ ನೀವು ಸಿವಿಲ್ ಸರ್ವಿಸ್ ಕ್ಲಿಯರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲ.
ಯಾಕಂದರೆ ಸಿವಿಲ್ ಸರ್ವಿಸ್ದು ಸ್ಟ್ರಕ್ಚರ್ ಆಗಿದೆ, ಇದು ತ್ರೀ ಟಿಯರ್ ಸ್ಟ್ರಕ್ಚರ್.
ಹ್ಮ್ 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 ಹ್ಮ್
ಮೊದಲನೇ ಪ್ರಿಲಿಮ್ಸ್, ಪ್ರಿಲಿಮ್ಸ್ ಆದಮೇಲೆ ಮೇನ್ಸ್, ಮೇನ್ಸ್ ಆದಮೇಲೆ ಪರ್ಸನಲ್ ಇಂಟರ್ವ್ಯೂ. ಈ ಮೂರು ಹಂತನೂ ದಾಟಿದ್ರೆ ನೀವು ಸೆಲೆಕ್ಟ್ ಆಗ್ತೀರ.
ಹ್ಮ್ ಹ್ಮ್
ಮ್ಯಾಕ್ಸಿಮಮ್ ಮಕ್ಕಳು ಫೇಲ್ ಆಗುತ್ತೆ ಪ್ರಿಲಿಮಿನರೀಸಲ್ಲಿ. ಯಾಕೆ ಪ್ರಿಲಿಮಿನರೀಸಲ್ಲಿ ಜನರಲ್ ಸ್ಟಡೀಸ್ ಅಂತ ಒಂದು ಪೇಪರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಜನರಲ್ ಸ್ಟಡೀಸ್ ಒಂದು ಸಿಲೆಬಸ್ ಅಂತ ಕೊಟ್ಟಿದ್ರು anything under the sun can become part of general studies paper.
Aptitude test ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅದರಲ್ಲಿ.
ಎಲ್ಲ ಇರುತ್ತೆ ಅದರಲ್ಲಿ.
ಹ್ಮ್
ನಿಮಗೆ ಹ್ಯುಮ್ಯಾನಿಟಿ ಸಬ್ಜೆಕ್ಟ್ಸ್ ಇಂದ ಇರುತ್ತೆ, ಕರೆಂಟ್ ಅಫೇರ್ಸ್ ಇರುತ್ತೆ, ಆಪ್ಟಿಟ್ಯೂಡ್ ಪ್ರಶ್ನೆಗಳು ಇರುತ್ತೆ, ಮ್ಯಾಥ್ಸ್ ಇರುತ್ತೆ.
ಮ್ಯಾಥ್ಸ್ ಇರುತ್ತೆ.
ಹಾಗಾಗಿ ನೀವು ಇಲ್ಲಿ ಅಲ್ಲಿ ಮಾಡಿದಾಗೆ ಶಾಲಾ ಕಾಲೇಜ್ಗಳಲ್ಲಿ ಮಾಡಿದಾಗ ನಂಗೆ ಇದು ಕಷ್ಟ ಇದೆ, ಇದನ್ನು ಎಷ್ಟು ಬೇಕೋ ಅಷ್ಟು ಮಾತ್ರ ಓದ್ತೀನಿ, ನನ್ಗೆ ಯಾವ್ದು ಈಸಿ ಅನ್ಸುತ್ತೆ ಅದನ್ನು ಜಾಸ್ತಿ ಓದ್ತೀನಿ, ಆ ಥರ ಇಲ್ಲಿ ಇಲ್ಲವೇ ಇಲ್ಲ. ಯಾಕಂದರೆ ಎಲ್ಲ ಈಕ್ವಿಟಬಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ.
ಹೌದು.
ನಿಮ್ಗೆ ಯಾವುದೇ ಒಂದು ವೀಕ್ನೆಸ್ ಇದ್ದು ನೀವು ಅದರಲ್ಲಿ ವರ್ಕ್ ಮಾಡಿಲ್ಲ ಅಂದರೆ ನೀವು ಪರೀಕ್ಷೆನಲ್ಲಿ ಪಾಸ್ ಆಗೋ ಚಾನ್ಸಸ್ ತುಂಬ ಕಮ್ಮಿ ಇದೆ.
ಮತ್ತೆ ಡ್ಯೂರೇಷನ್ ಇಂಪಾರ್ಟೆಂಟ್ ಆಗುತ್ತಲ್ಲ ಸರ್, ಇಷ್ಟೇ ಡ್ಯೂರೇಷನ್ ಅಲ್ಲಿ ನಾವು ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ.
ಆಗ ಎಕ್ಸಾಕ್ಟ್ಲಿ ನೀವು ಯೂಟ್ಯೂಬ್ಗೆ ಹೋಗ್ಬಿಟ್ಟು ಯಾವುದೇ ಸಕ್ಸಸ್ಫುಲ್ ಸಿವಿಲ್ ಆಸ್ಪಿರೆಂಟ್ ಇಂಟರ್ವ್ಯೂ ನೋಡಿ ನೀವು, ಒಂದು ಅಂಶ ಎಲ್ಲದರಲ್ಲೂ ಕಾಮನ್ ಆಗಿ ಏನು ಕಾಣುತ್ತೆ ಅಂದರೆ ಇದು ಸಿಲೆಬಸ್ ತುಂಬ ವಾಸ್ಟ್ ಇದೆ, ಹಾಗಾಗಿ ಪರೀಕ್ಷಾ ಸಮಯದಲ್ಲಿ ನಾವು ಪೂರಾ ಸಿಲೆಬಸ್ನ ರಿವೈಸ್ ಮಾಡೋದಕ್ಕೆ ಆಗೋದಿಲ್ಲ.
ಹ್ಮ್ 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 ಹೌದು ಹೌದು.
ಅದಕ್ಕೆ ನಾವೆಲ್ಲ ಏನು ಮಾಡಿದ್ದೀವಿ ಅಂದರೆ ಆವಾಗ ಆವಾಗ ಏನು ಸಬ್ಜೆಕ್ಟ್ ಓದಿರ್ತಾರಲ್ಲ ಆ ಯೂನಿಟ್ಗಳು, ಅದ್ರದ್ದೆಲ್ಲ ಸಮ್ಮರಿ ನೋಟ್ಸ್ ಮಾಡಿ ಇಟ್ಕೊಂಡಿದ್ವಿ.
ಹ್ಮ್ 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 ಹ್ಮ್
ಆ ಸಮ್ಮರಿ ನೋಟ್ಸ್ ಮಾತ್ರ ನಾವು ರಿವೈಸ್ ಮಾಡಿ ಹೋಗಿ ಪರೀಕ್ಷೆ ಬರೆದಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಇಲ್ಲಿಗೆ ಒಂದು ನಮಗೆ ಒಂದು ಪ್ರಾಸೆಸ್ ಸಿಗ್ತಾ ಇದೆ. ಯು ಪಿ ಎಸ್ ಸಿ ತಯಾರಿ ಹೇಗೆ ಮಾಡ್ಕೋಬೇಕು ಅಂದರೆ ನೀವೆಲ್ಲ ಓದಬೇಕು, ರಿವೈಸ್ ಮಾಡಬೇಕು ಮತ್ತು ನಿಮ್ಮದೇ ಶಬ್ದದಲ್ಲಿ ನಿಮ್ಮದೇ ಭಾಷೆಯಲ್ಲಿ ನೀವು ಸಮ್ಮರಿ ನೋಟ್ಸ್ ಮಾಡಿ ಇಟ್ಕೋಬೇಕು. ಯಾಕಂದರೆ ಈ ಸಮ್ಮರಿ ನೋಟ್ಸ್ನ ರಿವೈಸ್ ಮಾಡೋಕ್ಕಷ್ಟೇ ನಿಮ್ಗೆ ಲಾಸ್ಟಲ್ಲಿ ಟೈಮ್ ಸಿಗೋದು.
ಹ್ಮ್
ಇಡೀ ಸಿಲೆಬಸ್ ಮೊದಲಿಂದ ನೀವು ರಿವೈಸ್ ಮಾಡೋದಕ್ಕೆ ಆಗಲ್ಲ ಯಾವಾಗ ಪರೀಕ್ಷಾ ಸಮಯದಲ್ಲಿ. ಮತ್ತು ಎರಡನೇದು, ಇನ್ನೂ ಅವ್ನು ಕಾಲೇಜ್ ಓದ್ತಾ ಇರೋದ್ರಿಂದ ಅಲ್ವಾ, ಈಗ ಕಾಲೇಜ್ ಓದ್ತಾ ಇದ್ದಾನೆ ಆ ಸ್ಟೂಡೆಂಟ್, ಅವ್ರ ಪೋಷಕರು ಕೇಳಿರೋದು, ಅವರು ಈಗಲೇ ಡಿಸೈಡ್ ಮಾಡಬೇಕು ನಾನು ಯಾವ ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೊತೀನಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಯಾಕಂದರೆ ಸಿವಿಲ್ ಸರ್ವಿಸಲ್ಲಿ ನಿಮಗೆ ಹಲವಾರು ಸಬ್ಜೆಕ್ಟ್ಗಳು ಆಯ್ಕೆ ಇರುತ್ತೆ.
ಹ್ಮ್ ಹ್ಮ್.
ಅಂದರೆ ನೀವು ಪ್ರಿಲಿಮಿನರೀಸ್ ಕ್ಲಿಯರ್ ಆದಮೇಲೆ ನೀವು ಮೇನ್ಸಲ್ಲಿ ಸಬ್ಜೆಕ್ಟ್ ಆಯ್ಕೆ ಮಾಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಯಾವ ಸಬ್ಜೆಕ್ಟ್ ಆಯ್ಕೆ ಮಾಡ್ತೀನಿ ಅನ್ನೋದು ಅವ್ರಿಗೆ ಈಗಲೇ ಸ್ಪಷ್ಟತೆ ಇದ್ಬಿಟ್ರೆ ಈಗಲಿಂದನೇ ಅದಕ್ಕೆ ಪ್ರಿಪೇರ್ ಮಾಡ್ಕೊಂಡು ಹೋಗ್ಬೋದು.
ಹೌದು.
ಮತ್ತು ಮುಖ್ಯವಾಗಿ ಚೆನ್ನಾಗಿ ಓದೋ ಹವ್ಯಾಸ ಇರಬೇಕು.
ಇರಬೇಕು.
ಎಷ್ಟು ಅವ್ರಿಗೆ ಇನ್ಕ್ವಿಸಿಟಿವ್ ಆಗಿರಬೇಕು, ಕುತೂಹಲ ಎಷ್ಟು ಸ್ಟ್ರಾಂಗ್ ಆಗಿರಬೇಕು ಅಂದರೆ, ನನ್ನ ತಮಾಷೆಗೆ ಏನು ಹೇಳೋದು ಅಂದರೆ, ನೀವು ಎಲ್ಲೋ ಒಂದು ಕಡೆ ಹೋಗ್ತೀರಾ, ಬೋಂಡ ಕಟ್ಕೊಂಡು ಮನೆಗೆ ಬರ್ತೀರಾ ಅಥವಾ ಚುರುಮುರಿ ತೊಗೊಂಬರ್ತೀರಾ ಅಂತ ಇಟ್ಕೊಳ್ಳಿ. ಈ ಚುರುಮುರಿ ಬೋಂಡ ಪ್ಲೇಟ್ಗೆ ಹಾಕೊಂಡ್ಮೇಲೆ ಆ ನ್ಯೂಸ್ ಪೇಪರ್ ಇರುತ್ತಲ್ಲ, ಅದರಲ್ಲೂ ಏನಿದೆ ಅಂತ ಓದೋಷ್ಟು ಕುತೂಹಲ ನಿಮ್ಮಲ್ಲಿದೆ ಅಂದರೆ ನೀವು ಖಂಡಿತವಾಗಿ ನೀವು ಸೀರಿಯಸ್ ಆಗಿ ಅಟೆಂಪ್ಟ್ ಮಾಡ್ಬೋದು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಯಾಕೆ ಇದು ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಸುತ್ತಮುತ್ತ ಏನು ನಡೀತಿದೆ ಅನ್ನೋ ಕುತೂಹಲ ಮಕ್ಕಳು ಬೆಳೆಸ್ಕೋ. ಉದಾಹರಣೆಗೆ ರಷ್ಯಾ ಯುಕ್ರೈನ್ ಮಧ್ಯೆ ಯುದ್ಧ ಯಾಕೆ ಆಗ್ತಾ ಇದೆ, ಆ ಮೂಲ ಕಾರಣ ಏನು, ಮತ್ತು ಇದು ನಿಲ್ಲೋ ಸಾಧ್ಯತೆ ಇದೆಯಾ, ಇದರಿಂದ ಬೇರೆ ದೇಶಗಳಿಗೆ ಯಾವ ರೀತಿ ಇಂಪ್ಯಾಕ್ಟ್ ಆಗ್ತಾ ಇದೆ ಮತ್ತು ಭಾರತ ದೇಶ ಇದನ್ನು ಹೇಗೆ ನೋಡ್ತಾ ಇದೆ, ಇದೆಲ್ಲ ಅನಲಿಟಿಕಲ್ ಆಗಿ ನೀವು ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದಕ್ಕೆ ನೀವೇನು ಮಾಡಬೇಕು, ಕನಿಷ್ಠ ಪಕ್ಷ ಒಂದು ಮೂರರಿಂದ ನಾಲ್ಕು ನ್ಯೂಸ್ ಪೇಪರ್ ಅಂತೂ ದಿನ ಓದಬೇಕು.
ಹೌದು.
ಅಲ್ಲಿ ಬರೋ ಎಡಿಟೋರಿಯಲ್ ಇದೆಯಲ್ಲ, ಎಡಿಟೋರಿಯಲ್ ಓದಿದಾಗ ನಿಮಗೆ ಒಂದೇ ವಿಚಾರದ ಬಗ್ಗೆ ಬೇರೆ ಬೇರೆ ಪರ್ಸ್ಪೆಕ್ಟಿವ್ ನಿಮಗೆ ಸಿಗತ್ತೆ.
ಹ್ಮ್.
ಅದೊಂದು ಸಿನಿಮಾ ಬಂತಲ್ಲ, ಉಳಿದವರು ಕಂಡಂತೆ ಅಂತ, ಒಂದೇ ಘಟನೆ ಬಟ್ ಒಂದೊಂದು ಪಾತ್ರಧಾರಿ ಅದನ್ನ ಅವನದೇ ಆದ ರೀತಿನಲ್ಲಿ ನೋಡಿರ್ತಾನೆ. ಅದೇ ಥರ ಒಂದೊಂದು ನ್ಯೂಸ್ ಪೇಪರ್ ಎಡಿಟೋರಿಯಲ್ ಅಲ್ಲೂ ಘಟನೆ ಒಂದೇ ಆದರೂ ಅದ್ರ ಬಗ್ಗೆ ಡಿಫ್ರೆಂಟ್ ಆಗಿ ಅವ್ರವ್ರು ಯೋಚನೆ ಮಾಡಿದ ರೀತಿನಲ್ಲಿ ಅದನ್ನ ಬರೆದಿರ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಈ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ನ ನೀವು ತಿಳ್ಕೋಬೇಕು. ಯಾಕೆಂದ್ರೆ ನಿಮಗೆ ನಿಮ್ಮ ಮೈನ್ಸಲ್ಲಿ ಎಸೆ ಪ್ರಶ್ನೆಗಳು ಬರೆಯೋಕ್ಕಾಗಲಿ ಅಥವಾ ನೀವು ಪರ್ಸನಲ್ ಇಂಟರ್ವ್ಯೂ ಸ್ಟೇಜ್ಗೆ ಹೋದರೆ ಅಲ್ಲಿ ಇಂಟರ್ವ್ಯೂನಲ್ಲಿ ನೀವು ಅಟೆಂಡ್ ಮಾಡಬೇಕಾದ್ರೂ ನಿಮಗೆ ಈ ಪರ್ಸ್ಪೆಕ್ಟಿವ್ ತುಂಬ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅವ್ರು ಈಗಲೇ ಓದ್ಬೇಕಾದ್ರೆ ನಾನು ಮೇನ್ಸಲ್ಲಿ ಏನು ಸಬ್ಜೆಕ್ಟ್ ತೊಗೊತೀನಿ ಅಂತ ಒಂದು, ಮತ್ತು ಜನರಲ್ ಸ್ಟಡೀಸ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಯಾಕೆಂದರೆ ಕೋಚಿಂಗ್ ಹಾಕಬೇಕಾ ಬೇಡ ಅನ್ನೋ ಡಿಸಿಷನ್ ಅವ್ರು ತೊಗೋಬೇಕು. ಯಾಕೆಂದರೆ ಕೋಚಿಂಗ್ ಇಲ್ದಲೇ ಫಸ್ಟ್ ಅಟೆಂಪ್ಟಲ್ಲೇ ಪಾಸ್ ಆಗಿರೋ ಉದಾಹರಣೆಗಳು ಹಲವಾರು ಇದೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಕೋಚಿಂಗ್ ಹೋದವ್ರು ಎಲ್ಲರೂ ಸಕ್ಸಸ್ಫುಲ್ ಆಗಿದ್ದಾರೆ ಅಂತ ಏನೂ ಇಲ್ಲ, ಅಲ್ಲೂ ಕೂಡ ಮೆಜಾರಿಟಿ ಫೇಲ್ಯೂರ್ ಆಗಿರ್ತಾರೆ. ಯಾಕಂದರೆ ಕಾಂಪಿಟೇಷನ್ ಅಷ್ಟು ಲೆವೆಲಲ್ಲಿ ಇರುತ್ತೆ. ಹಾಗಾಗಿ ಮೊದಲನೇದು ಚೆನ್ನಾಗಿ ಓದೋ ಅಭ್ಯಾಸ ಬೆಳೆಸ್ಕೋಬೇಕು ಮತ್ತು ಸುತ್ತಮುತ್ತ ಏನು ನಡೀತಿದೆ, ಯಾಕೆ ನಡೀತಿದೆ ಅಂತ ಒಂದು ಅನಲಿಟಿಕಲ್ ಆಗಿ ಥಿಂಕ್ ಮಾಡೋ ಒಂದು ಮೈಂಡ್ಸೆಟ್ನ ಬೆಳೆಸ್ಕೋಬೇಕು.
ಹ್ಮ್ ಹ್ಮ್. ಓಕೆ.
ಮತ್ತು ಓದಿದ್ದನ್ನು ಅವ್ರದ್ದೇ ಭಾಷೆಯಲ್ಲಿ ಅವರೇ ಪದಗಳಲ್ಲಿ ಸಮ್ಮರಿ ನೋಟ್ಸ್ ಮಾಡಿ ಇಟ್ಕೋಬೇಕು. ಯಾಕೆ ರೈಟಿಂಗ್ ಸ್ಕಿಲ್ಸ್ ತುಂಬ ಮುಖ್ಯ. ಈಗ ಏನಾಗಿದೆ ಈಗಿನ ಜನ್ರೇಷನ್ಗೆ ನಿಮಗೆ ಡಿಸ್ಕ್ರಿಪ್ಟಿವ್ ಆನ್ಸರ್ಸ್ ಅಷ್ಟು ಬರೀತಾ ಇಲ್ಲ, ಎಲ್ಲ S M S language.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ನಮ್ಮ ಎಂ ಬಿ ಎ ಲೆವೆಲಲ್ಲೂ ನನ್ನ ಮಕ್ಕಳು ಆನ್ಸರ್ ಸ್ಕ್ರಿಪ್ಟ್ ನೋಡ್ತೀನಲ್ಲ, S M S language use ಮಾಡ್ತಾರೆ, ಎಲ್ಲ ಶಾರ್ಟಾಗಿ ಬರೀತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಇದು ಒಂಥರ ನಾವು ಅದಕ್ಕೆ ಮಾನ್ಯತೆ ಕೊಡ್ತಾ ಇದ್ದೀವಿ. ಬಟ್ ಅಲ್ಲಿ ಸಿವಿಲ್ ಸರ್ವಿಸಲ್ಲಿ ಆ ಥರದ್ದು ಇರಲ್ಲ. ನೀವು ಹಾಗಾಗಿ ಡಿಸ್ಕ್ರಿಪ್ಟಿವ್ ಲ್ಯಾಂಗ್ವೇಜ್, ಒಳ್ಳೆ ಲ್ಯಾಂಗ್ವೇಜ್ ಬೆಳೆಸ್ಕೋಬೇಕು. Language skills is very important.
hmm hmm hmm. Hmm hmm hmm.
ಈ ಥರ ಎಲ್ಲ ಏನೇನು ಸ್ಕಿಲ್ಸ್ ಬೇಕು ಬೆಳೆಸ್ಕೊಂಡು ಹೋಗಿ, ಮತ್ತು ನೀವು ಡಿಫ್ರೆಂಟ್ ಆ್ಯಪ್ಟಿಟ್ಯೂಡ್ಸ್ ಏನಿರುತ್ತಲ್ಲ ಅದೆಲ್ಲ ತಯಾರಿ ಮಾಡಿಕೊಂಡ್ರೆ ಆವಾಗ you are giving yourself a better chance to succeed.
Okay sir.
So ಹಾಗಾಗಿ ಅವರು ಈ ರೀತಿ ತಯಾರಿ ಮಾಡಿಕೊಂಡ್ರೆ ಬಹುಶಃ ಅವ್ರ ಮಗ ಪ್ರಿಲಿಮಿನರೀಸ್ ಕ್ಲಿಯರ್ ಮಾಡೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಮತ್ತು ಎರಡನೇದು, it's requires lot of efforts and discipline. ಯಾಕಂದರೆ ಡಿಸಿಪ್ಲಿನ್ ಇಲ್ದಲೇ ಕನ್ಸಿಸ್ಟೆಂಟ್ ಎಫರ್ಟ್ಸ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅವರು ಒಂದು ಶಿಸ್ತುಬದ್ಧ ಜೀವನ ನಡೆಸ್ತೀಯಾರ ಅನ್ನೋದು ನೋಡಬೇಕಾಗತ್ತೆ. ಯಾಕಂದರೆ ನಾನು ಸಾಮಾನ್ಯ ನೋಡ್ದಂಗೆ ಸಿವಿಲ್ ಸರ್ವಿಸ್ಗೆ ಏನಿಲ್ಲ ಅಂದರೂ ಆರರಿಂದ ಎಂಟು ಗಂಟೆ ದಿನ ಎಫರ್ಟ್ ಹಾಕ್ತಾರೆ ಜನ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಮಟ್ಟದ ಎಫರ್ಟು ಕನ್ಸಿಸ್ಟೆಂಟಾಗಿ ವರ್ಷಾನ್ಗಟ್ಟಲೆ ಹಾಕುವಷ್ಟು ಅವರಲ್ಲಿ ಶಿಸ್ತು ಮತ್ತು ಶ್ರದ್ಧೆ ಇದೆಯಾ ಅನ್ನೋದು ಅವ್ರು ಯೋಚನೆ ಮಾಡಬೇಕು. ಯಾಕೆಂದ್ರೆ ಸಿವಿಲ್ ಸರ್ವಿಸ್ನ ಕ್ಯಾಶುಯಲ್ ಆಗಿ ಅಟೆಂಪ್ಟ್ ಮಾಡೋ ಒಂದು ಮನಸ್ಥಿತಿಲಿದ್ರೆ ಮಾಡದೇ ಇರೋದೇ ಉತ್ತಮ.
ಓಕೆ.
ಯಾಕಂದ್ರೆ it's not a lottery, ಸುಮ್ಮನೆ ಬರ್ದೇ ಆಗೋಯ್ತು ಅನ್ನೋ ಅನ್ನೋ ಥರದ ಪರೀಕ್ಷೆ ಅಲ್ವೇ ಅಲ್ಲ, ಅದೊಂಥರ ತಪಸ್ಸಿದ್ದ ಹಾಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಮಟ್ಟದ ಫೋಕಸ್ಸು ಕಾನ್ಸಂಟ್ರೇಷನ್ ಇರಬೇಕು, ಅಷ್ಟು ಹಸಿವಿರಬೇಕು ಅವ್ರಿಗೆ, ನಾವು ಇದನ್ನು ಮಾಡಲೇಬೇಕು ಅನ್ನೋದು.
ಹ್ಮ್ ಹ್ಮ್ ಹ್ಮ್.
ಅವಾಗ ಏನಾಗುತ್ತೆ, ಅವ್ರ ಕಡೆಯಿಂದ ಬೆಸ್ಟ್ ಎಫರ್ಟ್ಸ್ ಹೊರಗೆ ಬರುತ್ತೆ.
ಓಕೆ.
ಅವಾಗ ಅವ್ರು ಗೆಲ್ಲೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಅನ್ಸುತ್ತೆ.
ಎಸ್ ಸರ್, ಜನರಲ್ ಆಗಿ ಹೇಗೆ ನಾವು U P S C ಎಕ್ಸಾಮನ್ನು ಕ್ಲಿಯರ್ ಮಾಡಬಹುದು, ಅದಕ್ಕೆ ಬೇಕಾಗಿರುವಂಥ ಸಿಂಪಲ್ ಟಿಪ್ಸನ್ನು ನೀವು ಸದ್ಯಕ್ಕೀಗ ಕೊಟ್ಟಿದ್ದೀರಾ. ಇದಕ್ಕೂ ಮೀರಿ ಏನಾದರೂ ಪ್ರಶ್ನೆಗಳಿತ್ತು ಅಂತ ಹೇಳಿದ್ರೆ ಅವರೇನಾದರೂ ಈ ಸಂಚಿಕೆನ ವೀಕ್ಷಣೆ ಮಾಡ್ತಾ ಇದ್ರೆ ಖಂಡಿತ ಅವ್ರಿಗೆ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟೊತ್ತು ಈ ಒಂದು ಸಬ್ಜೆಕ್ಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಎಸ್ಪೆಷಲಿ ಒಬ್ಬರು ಪೇರೆಂಟ್ ಕೇಳಿದಂತಹ ಪ್ರಶ್ನೆಗೆ ಸೂಕ್ಷ್ಮವಾಗಿ ಒಂದಷ್ಟು ಟಿಪ್ಸನ್ನು ಕೊಟ್ಟಿದ್ದಾರೆ. ಇದಕ್ಕೂ ಮೀರಿ ಏನಾದರೂ ಕೇವಲ ಆ ಪೇರೆಂಟಿಗೆ ಮಾತ್ರ ಅಲ್ಲ, ಆ್ಯಕ್ಚುಲಿ ಮೈಸೂರವರು ಈ ಒಂದು ಪ್ರಶ್ನೆನ ಕೇಳಿದ್ರು. ಹಾಗಾಗಿ ನಿಮಗೂ ಕೂಡ ಇದರಲ್ಲಿ ಕುತೂಹಲ ಇದೆ, ಆಸಕ್ತಿ ಇದೆ, ತಿಳ್ಕೋಬೇಕು, ಇನ್ನೂ ಕೂಡ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಚಾರ, professor Shankar Bellur ಅವರನ್ನ ನೀವು ನೇರವಾಗಿ ಭೇಟಿ ಮಾಡಬೇಕು, ಪ್ರಶ್ನೆಗಳನ್ನ ಕೇಳಬೇಕು ಅಂತ ಹೇಳಿದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಸ್ಗೆ ಕರೆ ಮಾಡಿ. ಹಾಗೇನೆ my career lab dot in ಇದು ವೆಬ್ಸೈಟ್ ಇದೆ. ಸೊ ಅಲ್ಲಿಗೂ ಕೂಡ ಹೋಗಿ ನೀವು ಸರ್ಚನ್ನ ಮಾಡಿದ್ರೆ ಡೆಫಿನೆಟ್ ಆಗಿ ಅವರ ವೆಬ್ಸೈಟ್ ಸಿಗುತ್ತೆ, ನೀವು ಡೈರೆಕ್ಟ್ ಆಗಿ ಭೇಟಿನೂ ಕೂಡ ಮಾಡಬಹುದು ಅಂತ ಹೇಳ್ತಾ ಇಂದಿನ ಸಂಚಿಕೆನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಇನ್ನಷ್ಟು ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ Prathinidhi Digital.